ಇಲ್ಲಿಂದ ಎಲ್ಲಮ್ಮ ಗುಡ್ಡಕ್ಕೆಲ್ಲ ಹೋಗಿದ್ರು. ಎಲ್ಲಮ್ಮ ಗುಡ್ಡಕ್ಕಂತ ಹೋಗಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರಬೇಕಾದ್ರೆ ನಿನ್ನೆ ಬೆಳಗಿನ ಜಾವ ಹಾವೇರಿ ಹತ್ರ, ಹಾವೇರಿ ಮತ್ತು ಬ್ಯಾಡಗಿ ಮಧ್ಯೆ ಹೈವಲ್ಲಿ ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಸತ್ತವರೆಲ್ಲರೂ ಬಡ ಕುಟುಂಬದವರೇ, ಎಲ್ಲ ಕೂಲಿ ಕಾರ್ಮಿಕರಿದ್ದಾರೆ. ಎಲ್ಲರೂ ಅವ್ರವ್ರ ಜೀವನ ಸೃಷ್ಟಿ ಮಾಡಿಸ್ಕೊಳ್ಳೋದೇ ಕಷ್ಟ ಆಯಿತು. ಅಷ್ಟು ಒದ್ದಾಡ್ಕೊಂಡು ಜೀವನ ಮಾಡ್ತಿದ್ರು. ವರ್ಷ ವರ್ಷ ಒಂದು ಪದ್ಧತಿ ಐತೆ, ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ಬೇಕು ಅಂತ ಹೇಳಿ ಶ್ರಾವಣಕ್ಕೆ ಮುಂಚೆ. ಆ ರೀತಿನೇ ಎಲ್ಲರೂ ಹೋಗಿದ್ರು. ಹೋಗಿ ಬರ್ಬೇಕಾದ್ರೆ ಈ ಥರ ಘಟನೆ ನಡೆದಿದೆ. ಅದರಲ್ಲಿ Indian Indian team football player Manas ಅಂತ ಹೇಳಿ ಬ್ಲೈಂಡ್ ಅವಳು ಅವಳು ಬ್ರೇ ಏನೋ ಬ್ಲೈಂಡ್ ಲಿಪಿಯಲ್ಲಿ ಅವಳು ಎಮ್ ಎಸ್ ಎ ಮಾಡ್ತಿದ್ಲು. ಎಮ್ ಎಸ್ ಎ ಕೂಡ ಮುಗ್ದಿತ್ತೇನೋ ಮುಗ್ದಿತ್ತು. ಅದರಲ್ಲಿ ಅವಳು ಇಂಡಿಯನ್ ಟೀಮ್ ಫುಟ್ಬಾಲ್ ಪ್ಲೇಯರ್ ಆಗಿದ್ದರು. ಹಾಗಾಗಿ ನೀವು ಗೌರ್ಮೆಂಟಿಂದ ಸ್ವಲ್ಪ ಅವಳಿಗೆ ಏನಾದರೂ ಹೆಲ್ಪ್ ಮಾಡ್ಬೇಕಂತ ನಾವು ಕೇಳ್ಕೊಂತೀವಿ, ಅಷ್ಟು ಬಿಟ್ಟರೆ ಏನಿಲ್ಲ.
ಊರಿಗೆ ಮತ್ತು ಇಡೀ ದೇಶಕ್ಕೆ ಹೆಸರು ತಂದು.
ಹೌದೌದು.
ಬ್ಯಾಡಗಿ ತಾಲೂಕಿನಲ್ಲಿ ಒಂದು ರಸ್ತೆ ಅಪಘಾತ ನಡೆದಿದೆ. ಅದರಲ್ಲಿ ಟಿ ಟಿಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದು ಒಂದು ಟಿ ಟಿ ಬಸ್ಗೆ ಗುದ್ದಿ ಟಿ ಟಿಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಹದಿಮೂರು ಜನದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ನಾಲ್ಕು ಜನನ ಇಲ್ಲಿ ಆಸ್ಪತ್ರೆಗೆ ತಂದಿದ್ವಿ. ಅದರಲ್ಲಿ ಇಬ್ಬರು I C U ಅಲ್ಲಿದ್ದರು, ಇನ್ನಿಬ್ಬರು ಔಟ್ ಪೇಷಂಟ್ ಆಗೇ ಇದ್ದರು. ಔಟ್ ಪೇಷಂಟ್ ಯಾರಿದ್ರು ಅವ್ರ ಅಟೆಂಡರ್ಸ್ ಬಂದಿದ್ದಾರೆ. ಅವ್ರು ನಮ್ಮ ಜವಾಬ್ದಾರಿಲಿ ನಾವು ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಅವರನ್ನು ಡಿಸ್ ಹೇಳಿದ್ದಕ್ಕೆ ಡಿಸ್ಚಾರ್ಜ್ ಮಾಡಿದ್ದೀವಿ. ಇನ್ನಿಬ್ಬರಲ್ಲಿ ಒಬ್ಬರನ್ನ ಈಗಾಗಲೇ ಕಿಮ್ಸ್ಗೆ ಶಿಫ್ಟ್ ಮಾಡಿದ್ದೀವಿ, ಇನ್ನೊಬ್ಬರನ್ನ ಮೆಗಾನ್ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡ್ತೀವಿ.
ಈ ಕಿಮ್ಸ್ಗೆ ಹೋದವ್ರ ಸ್ಥಿತಿ ಹೆಂಗಿದೆ?
ಈ ಅದು ಹ್ಞೂ ಅದು ಬ್ಲೀಡಿಂಗ್ ಇರೋದಕ್ಕೋಸ್ಕರನೇ ಕಳಿಸಿದ್ದಾರೆ.
ಯಾರು ಸರ್ ಹೆಸರೇನು?
ಅದರದ್ದು ವೆರಿಫೈ ಮಾಡ್ತಾರೆ, ಡೀಟೇಲ್ಸ್ ಕೊಡ್ತೀವಿ ನಿಮಗೆ. ಹ್ಞೂ ಪೊಲೀಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಡೀಟೇಲ್ಡಾಗಿ. ಅದು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಅವ್ರ ಕುಟುಂಬಸ್ಥರಿಗೆ ಪರಿಹಾರ ಘೋಷಣೆ ಅಂತ ಏನಾರ ಮಾತಾಡಿದ್ರ
ಪರಿಹಾರದ ಅಥವಾ ಏನಾದರೂ ಮಾತಾಡಿದ್ರ?
ಅದೇ ಅವೆಲ್ಲ ಡೀಟೇಲ್ಡಾಗಿ ಚೆಕ್ ಮಾಡಿಕೊಂಡು ಇವರೆಲ್ಲರೂ ಶಿವಮೊಗ್ಗ ಜಿಲ್ಲೆಗೆ ಸ ಶಿವಮೊಗ್ಗ ಜಿಲ್ಲೆಯವರಿದ್ದಾರೆ.
ಅವರು?
ಇವರು ಚಿಂಚೋಳಿಯಿಂದ ಈ ಕಡೆಗೆ ಬರ್ತಾಯಿದ್ದು, ಇಲ್ಲಿ ಹಾವೇರಿ ತಾಲೂಕಿನಲ್ಲಿ ಆಗಿರೋದು. ಅದು ಅದು ಪರಿಶೀಲನೆ ಮಾಡಿಬಿಟ್ಟು ಅಲ್ಲೂ ಮಾತಾಡ್ತೀವಿ.
ಉಸ್ತುವಾರಿ ಸಚಿವರು ಏನಾರ ಕರೆ ಮಾಡಿದ್ರ ಸರ್ ಇದ್ರ ಬಗ್ಗೆ ಏನಾರ ಮಾಹಿತಿ ಪಡೆದ?
ಮಾತಾ ಆಗಲೇ ನನ್ನ ಹತ್ರನೂ ಮಾತಾಡಿದ್ದಾರೆ, ಎಸ್ ಪಿ ಅವ್ರ ಹತ್ರನೂ ಮಾತಾಡಿದ್ದಾರೆ, ಎಲ್ಲ ಮಾಹಿತಿನೂ ಪಡೆದಿದ್ದಾರೆ.
ಹ್ಞೂ ಹ್ಞೂ.
ಇನ್ನು ಸಂಪೂರ್ಣವಾಗಿ ಇನ್ಕ್ವೆಸ್ಟ್ ಇವೆಲ್ಲ ಮುಗಿದಾದ್ಮೇಲೆ ಮುಂದಿನ ಕ್ರಮಗಳೇನೋ ಅವರು ನಿರ್ಧಾರ ತಗೊತಾರೆ. ಉಸ್ತುವಾರಿ ಸಚಿವರೇ ಮಾತಾಡಿದ್ದಾರೆ ನಮ್ಮ ಹತ್ರ, ಅವರೇ ಮುಂದಿನ ಕ್ರಮ ಅಲ್ಲಿ ನೋಡಿ.
ಹದಿಮೂರು ಜನ ಹೋಗಿದ್ರು. ನಮ್ಮ ಮನೆಯಿಂದ ಅಪ್ಪಾಜಿ, ಅತ್ತ, ಅಮ್ಮ, ತಂಗಿ ಹೋಗಿದ್ರು.
ಮಾಂಸ ಮತ್ತು
ಮಾನಸ ಅಮ್ಮ ಹೋಗಿದ್ರು ನಮ್ಮ ಮನೆಯಿಂದ. ಚಿಕ್ಕಪ್ಪ, ದೊಡ್ಡಪ್ಪ, ಅಣ್ಣ, ಅತ್ತೆ ಎಲ್ಲರೂ ಹೋಗಿದ್ರು.
ನಿನ್ನೇನಾದ್ರು ಮಾಡಿದ್ರ
ನೆನ್ನೆ ಮಾಡಿದ್ದೆ ನಾನೇ, ಬೆಳಗಿನ ಜಾವ ಬರ್ತೀನಿ ಅಂತ ಹೇಳಿದ್ರು. ಇವತ್ತಾಗಲೇ ಬರ್ತಿಲ್ಲ ಅವರು.
ಮಾಡಿದ್ದೀನಿ
ನಿನ್ನೆ ಸಂಜೆ ಮಾಡಿದ್ದೆ.
ಇವತ್ತು ಬರ್ತೀವಿ ಅಂತ ಹೇಳಿದ್ರ?
ಇವತ್ತು ಬೆಳಗ್ಗೆ ಬರ್ತೀನಿ ಅಂತಿದ್ರು.
ಏನೆಲ್ಲ ಮನೆ ದೇವ್ರಿಗೆ ಹೋಗಿದ್ರಾ?
ಮನೆ ದೇವ್ರಿಗೆ ಹೋಗಿದ್ರು
ಹ್ಞೂ, ದೇವ್ರ ದರ್ಶನ ಪಡೆದು.
ಮಹಾರಾಷ್ಟ್ರಕ್ಕೆ. ಎಲ್ಲ ಮುಗಿಸಿ ಮನೆಗೆ ಬರುವಾಗ ಮಾಡ್ಕೊಂಡ್ ಆಗಿರೋದಿದ್ದೆಲ್ಲ.
ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳಿದ್ರು?
ಎಲ್ಲಮ್ಮ ಗುಡ್ಡ, ಸೌದ್ ಎಲ್ಲೆಲ್ಲ ಹೋಗ್ ಹೋಗ್ತೀನಿ ಅಂದಿದ್ರು. ಮಾಯಂಗುಡ್ಡ, ಮಹಾರಾಷ್ಟ್ರ, ಚೌಟಿ ಲಕ್ಷ್ಮಿ ಅಲ್ಲೆಲ್ಲ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ಎಲ್ಲ ದರ್ಶನ ಚೆನ್ನಾಗಾಗಿತ್ತು ಅವರಿಗೆ, ಎಲ್ಲರೂ ಬರ್ತಿದ್ರು.
ನಿಮಗೆ ಅವಾಗ ಬೆಳಗ್ಗೆ ಕಾಲ್ ಮಾಡಿದ್ರು?
ಬೆಳಗ್ಗೆ ಗೊತ್ತಾಗಿತ್ತು ನಮಗೆ.
ಡೆತ್ ಆಗಿರೋದು
ಕಾಣಿಸಲ್ಲ
ಅವಳು ಬ್ರೈಲ್ ಬ್ಲೈಂಡ್ ಅವಳು, ಕಣ್ ಕಾಣ್ತಾ ಇರಲಿಲ್ಲ, ಎರಡು ಕಣ್ಣು.
ಹಾಂ. ಯಾರಿಗೆ? ಈಗ ಮಾನಸ್ ಅವ್ರಿಗೆ.
ಕಾಣಿಸಲ್ಲ.
ಮಾನಸಾಗೆ ಫುಟ್ಬಾಲ್ ಪ್ಲೇಯರ್ ಆಗಿದ್ಲು ಅವಳು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ನು ಆಗಿದ್ಲು.
ಮಾನಸ್ ಅವರ
I A S ಮಾಡ್ಬೇಕಂತ ಕನ್ಸಿತ್ತು ಅವಳಿಗೆ, ಅದು ಓದ್ತಾನೂ ಇದ್ಲು ಅರ್ಧ.
ಎಮ್ ಎಸ್ ಸಿ ಮುಗಿಸಿದ್ರು ಅವರು, ಎಮ್ ಎಸ್ ಸಿ ಮುಗಿಸಿದ್ರು.
ಏನು ಏನು ಓದ್ತಿದ್ರು ಅವರು?
ಎಮ್ ಎಸ್ ಸಿ ಮುಗಿಸಿ I A S ಮಾಡ್ಬೇಕಂತ ಓದ್ತಾ ಇದ್ಲು, ಕೋಚಿಂಗ್ ಮಾಡ್ತಾ ಇದ್ಲು.
ಹಾಂ ಹಾಂ.
ಅದು ಬೆಂಗಳೂರಲ್ಲೇ ಮಾಡ್ತಾ ಇದ್ಲು.
ಎಲ್ಲಿ ಕೋಚಿಂಗ್ ಮಾಡ್ತಿದ್ರು? ಅವ್ರು ಯಾವಾಗ ಬಂದಿದ್ರು ಇಲ್ಲಿ?
ಬೆಂಗಳೂರಿಂದ.
ಬೆಂಗಳೂರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಂತಾನೆ ಬಂದಿದ್ಲು ಅವಳು.
ಹಾಂ.
ಶನಿವಾರ ಬಂದಿದ್ಲು, ಸೋಮವಾರ ಇಲ್ಲಿಂದ ಹೋಗಿದ್ದಾರೆ ದೇವಸ್ಥಾನಕ್ಕೆ ಅವರು.
ಎರಡು ಕಣ್ಣು ಕಾಣಲ್ವಾ?
ಎರಡು ಕಣ್ಣು ಕಾಣಿಸ್ತಾ ಇರ್ಲಿಲ್ಲ, ಎರಡು ಕಣ್ಣು ಆಪರೇಷನ್ ಆಗಿತ್ತು.
ಹಾಂ
ಬ್ಲೈಡ್ ಬ್ರೈಲ್ ಲಿಪಿಲಿ ಓದ್ತಾ ಇದ್ಲು ಅವಳು.
ಆದರೂ ಅಷ್ಟೊಂದು ಸಾಧನೆ ಮಾಡಿದ್ರು.
ಹಾಂ.
ಆದರೂ ಆದರೂ ಅಷ್ಟೊಂದು ಫುಟ್ಬಾಲ್ ಎಲ್ಲ ಆಡಿ.
ಇಂಡಿಯಾ ಟೀಮಿಗೆ ಕ್ಯಾಪ್ಟನ್ ಆಗಿದ್ರಾ?
ಹೌದು, ಇಂಡಿಯಾ ಟೀಮಲ್ಲಿ ಕ್ಯಾಪ್ಟನ್ ಆಗಿದ್ಲು ಅವಳು.
ಸ್ಟೇಟ್ ಲೆವೆಲ್ ಕ್ರಿಕೆಟ್ ಆಡೋದು sir, state level cricket player ಕೂಡ.